ಇನ್ನು ಪೊಲೀಸ್ ಠಾಣೆ ಮೆಟ್ಟಲ್ಲಿ ಇರದೆ ಕಪ್ಪೆ ಡ್ರ್ಯಾಗನ್ ಕಿತ್ತಾಟ ಕಿಪ್ಪಿ ಕೀರ್ತಿಗಾಗಿ ಚಾಕು ಹಿಡಿದ ಲವರ್ ಬಾಯ್ ಕಟ್ಟಿರೋದು ಕಿಪ್ಪಿ ಕೀರ್ತಿ ಲವರ್ ಅಂತ ಇದ್ದಂತ ಬ್ಲಾಕ್ ಕೋಬ್ರಾಗೆ ಪೊಲೀಸರು ಬಿಸಿ ಮುಟ್ಸಿದ್ದಾರೆ ಕಂಗ್ರಾಚುಲೇಷನ್ ಕಂಗ್ರ್ಯಾಚುಲೇಷನ್ ಅಲ್ಲೇ ಸಕಲೇಶ್ ಏಮಾತಿ ನದಿಗೆ ನಾನು ನಾನು ಏಮಾತಿ ನದಿಗೆ ಹಾಕಿ ಅದೇ ನೀರನ್ನೇ ಇಲ್ಲ ನಾನು ಕುಡಿಲಿಲ್ಲ ಅಂದ್ರೆ ನನ್ನ ಹೆಸರು ಮುತ್ತು ದೇವ್ರ ನಿನ್ ಒಳ್ಳೇದ್ ಮಾಡ್ತದ ಮತ್ತು ನಾನು ಕ್ಯಾಸಂದ್ರ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀನಿ ಕಾರಣ ಏನಂದ್ರೆ ರೀಲ್ಸ್ ಮಾಡ್ತಾ ಇದ್ದೆ ರೀಲ್ಸ್ ಮಾಡುವ ಒಂದು ಉಚ್ಚಾಟದಲ್ಲಿ ಏನು ಚಾಕು ತೋರಿಸೋದು ಬೇರೆ ವ್ಯಕ್ತಿನ ಬೆದರಿಕೆ ಹಾಕೋದು ಈ ತರ ಮಾಡ್ತಾ ಇದ್ದೆ ಕೂತುಗಳಲ್ಲಿ ಅಯ್ಯೋ ಇದ್ ಏನ್ ನಡೀತಾ ಇದೆ ಅಂತಾನೆ ರೀ ಯಾರೋ ಕಿಪ್ಪಿ ಅಂತೆ ಕೋಬ್ರಾ ಅಂತೆ ಅದ್ಯಾವುದು ಕಪ್ಪೆ ಅಂತೆ ಚೇಳ ಅಂತೆ ಎಲ್ರೂ ಒಂದೊಂದು ಹೆಸರು ಹಿಡ್ಕೊಂಡ್ಬಿಡ್ರಿ ಪೊಲೀಸರ ಮುಂದೆ ತಪ್ಪೊಪ್ಪಿಕೊಂಡು ನಾನು ಬದಲಾಗ್ತೀನಿ ಇಂತ ಬ್ಲಾಕ್ ಕೋಬ್ರಾ ಹೇಳಿದೆ ಎಲ್ರು ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ